Hello friends, welcome back to my channel. Friends, ಈ ವಿಡಿಯೋದಲ್ಲಿ ಎಲ್ಲ ಗಿಡಗಳಿಗೂ ಹಾಕಬಹುದಾದ, ನಾವು ಮನೆಯಲ್ಲೇ ತುಂಬ ಈಸಿಯಾಗಿ ಅಂದರೆ ಎರಡೇ ಎರಡು ನಿಮಿಷಗಳಲ್ಲಿ ರೆಡಿ ಮಾಡ್ಕೊಳ್ಬಹುದಾದ ಒಂದು ಒಳ್ಳೆಯ ಫರ್ಟಿಲೈಸರ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿಬಿಡಿ. ನಾವು ಯಾವಾಗಲೂ ನಮ್ಮ ಗಿಡಗಳಿಗೆ ನಾವು ಮನೆಯಲ್ಲೇ ಮಾರುವಂತಹ ಆರ್ಗ್ಯಾನಿಕ್ ಫರ್ಟಿಲೈಸರ್ನೇ ಜಾಸ್ತಿಯಾಗಿ ಹಾಕಬೇಕು. ಯಾಕೆಂದರೆ ಇದರಿಂದ ನಮ್ಮ ಗಿಡಗಳು ಕೂಡ ಕೆಲವೊಂದು ವರ್ಷ ಬಾಳಿಕೆ ಬರ್ತವೆ. ಹಾಗೆ ಯಾವಾಗಲೂ ನಾವು ಅದರಲ್ಲಿ ಹೂವನ್ನು ನೋಡ್ಬೋದು. ಇವತ್ತು ನಾನು ಹೇಳ್ತಾ ಇರುವಂತಹ ಫರ್ಟಿಲೈಸರ್ನ ಎಲ್ಲ ಗಿಡಗಳಿಗೂ ಹಾಕ್ಕೊಳ್ಬಹುದು. ಆದರೆ ಇದು ಗುಲಾಬಿ ಗಿಡ ಹಾಗೆ ದಾಸವಾಳ ಗಿಡಕ್ಕಂತೂ ತುಂಬಾ ಹಂಡ್ರೆಡ್ ಪರ್ಸೆಂಟಾಗಿ ರಿಸಲ್ಟ್ ಕೊಡುವಂತಹ ಒಂದು ಲಿಕ್ವಿಡ್ ಫರ್ಟಿಲೈಸರ್. ಈ ಟೈಮಲ್ಲಿ ಅಂದರೆ ಬೇಸಿಗೆಗಾಲದ ಟೈಮಲ್ಲಿ ನಾವು ಹೆಚ್ಚಾಗಿ ನಮ್ಮ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ನೇ ಹಾಕ್ಕೊಳ್ಬೇಕು. ಇವತ್ತು ನಾನು ಮನೆಯಲ್ಲಿ ನಾವು ವೇಸ್ಟ್ ಅಂತ ಬಿಸಾಕುವ ಒಂದು ಎರಡು ಮೂರು ವಸ್ತುಗಳನ್ನು ಉಪಯೋಗಿಸಿಕೊಂಡು ಒಂದು ಸಿಂಪಲಾಗಿ ಮಾಡುವಂತಹ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಫರ್ಟಿಲೈಸರನ್ನು ತುಂಬ ಈಸಿಯಾಗಿ ನಾವು ಎರಡೇ ಎರಡು ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ಈರುಳ್ಳಿ ಸಿಪ್ಪೆಯನ್ನು ತಗೊಳ್ತಾ ಇದ್ದೀನಿ, ಹಾಗೆ ಅದರೊಟ್ಟಿಗೆ ಒಂದು ಹಾಳಾಗಿರುವ ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಸಿಪ್ಪೆಯನ್ನು ಹಾಕೋದ್ರಿಂದ ಈರುಳ್ಳಿ ಸಿಪ್ಪೆಯಲ್ಲಿ ಅನೇಕ ಪೋಷಕಾಂಶಗಳಿರ್ತವೆ, ಹಾಗೆಯೇ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ಮೆಗ್ನೀಷಿಯಂ ಅಂಶಗಳು ಹೇರಳವಾಗಿರ್ತವೆ. ಇದನ್ನು ಹಾಕೋದ್ರಿಂದ ಇದು ಗಿಡಗಳಿಗೆ ಎನ್ ಪಿ ಕೆ ಥರ ವರ್ಕ್ ಮಾಡ್ತದೆ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತಗೊಳ್ತಾ ಇದ್ದೀನಿ, ಮತ್ತು ಕೆಲವೊಂದು ಹಾಳಾಗಿರುವ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ತುಂಬ ಸ್ಮೆಲ್ ಇರುವುದರಿಂದ ಆ ಸ್ಮೆಲ್ಲಿಗೆ ಕೀಟಗಳು ಹತ್ತಿರ ಬರುವುದಿಲ್ಲ. ಹಾಗೆಯೇ ಇದನ್ನು ನಾವು ಹಾಕೋದ್ರಿಂದ ಕೆಲವೊಂದು ರೋಗಗಳು ಕೂಡ ನಮ್ಮ ಗಿಡಗಳಿಗೆ ಅಟ್ಯಾಕ್ ಆಗುವುದಿಲ್ಲ ಅಂತ ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೀಟ್ರೋಟ್ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ನಲ್ಲಿ ಅನೇಕ ವಿಟಮಿನ್ ಅಂಶಗಳು ಇರುವುದರಿಂದ ಇದು ನಮ್ಮ ಗಿಡಗಳ ಬೆಳವಣಿಗೆಗೆ ಸಹಾಯವಾಗ್ತದೆ. ಹಾಗೆ ಗಿಡ ಯಾವಾಗಲೂ ಆರೋಗ್ಯದಿಂದಿರಲು ಈ ಬೀಟ್ರೋಟ್ ಸಿಪ್ಪೆ ಕೂಡ ಸಹಾಯ ಮಾಡ್ತದೆ. ನಾನೀಗ ಈ ಮೂರೂ ವಸ್ತುಗಳನ್ನು ಕೂಡ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಹಾಗೇ ಕೂಡ ನೆನೆಸಿಟ್ಟು ಮಾರನೇ ದಿವಸ ಅದರ ನೀರನ್ನು ತೆಗೆದು ನಾವು ಗಿಡಗಳಿಗೆ ಹಾಕ್ಕೊಳ್ಬಹುದು. ಆದರೆ ನಾನಿಲ್ಲಿ ಈ ಮೂರು ವಸ್ತುಗಳನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೊಂಡು ನಂತರ ಅದನ್ನು ಗಿಡಗಳಿಗೆ ಹಾಕ್ತೀನಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ರಿಸಲ್ಟ್ ಸಿಗ್ತದೆ. ಇದಕ್ಕೀಗ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ ನೋಡಿ. ಇಷ್ಟು ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನಾವು ಈರುಳ್ಳಿ ಸಿಪ್ಪೆನ ಹಾಗೆ ಯಾವುದಾದ್ರೂ ತರಕಾರಿ ಸಿಪ್ಪೆನ ನೆನೆಸಿಟ್ಟು ಫರ್ಟಿಲೈಸರ್ ಮಾಡಿ ಹಾಕುವುದಕ್ಕಿಂತ ಈ ಥರ ರುಬ್ಕೊಂಡು ಫರ್ಟಿಲೈಸರ್ ಹಾಕ್ಕೊಳ್ಳೋದೇ ಒಳ್ಳೆಯದು. ಇದರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದನ್ನು ಈಗ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಹಾಗೇನೆ ಒಂದು ಎರಡು ಮೂರು ಗಂಟೆಗಳ ಕಾಲ ಇರಲಿಕ್ಕೆ ಬಿಡ್ತೇನೆ. ಮತ್ತೆ ಅದನ್ನು ನಾನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕುವಂಥದ್ದು. ಈ ಎಲ್ಲ ವಸ್ತುಗಳನ್ನು ನಾವು ಕಿಚನ್ನಲ್ಲಿ ವೇಸ್ಟ್ ಅಂತ ಡಸ್ಟ್ಬಿನ್ನಿಗೆ ಹಾಕುವಂತಹ ವಸ್ತುಗಳು. ಅವುಗಳನ್ನೇ ನಾವು ಉಪಯೋಗಿಸಿಕೊಂಡು ನಮ್ಮ ಗಿಡಕ್ಕೆ ಬೇಕಾದ ಅತ್ಯುತ್ತಮವಾದ ಫರ್ಟಿಲೈಸರನ್ನು ನಾವೇ ಈಸಿಯಾಗಿ ರೆಡಿ ಮಾಡ್ಕೊಳ್ಬಹುದು. ನಾವೇ ಮನೆಯಲ್ಲಿ ರೆಡಿ ಮಾಡಿದ ಫರ್ಟಿಲೈಸರ್ನ ಹಾಕಿ ಗಿಡದಲ್ಲಿ ಹೂ ಬಂದಾಗ ಅದು ನಮಗೆ ಇನ್ನಷ್ಟು ಖುಷಿ ಕೊಡ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಮನೆಯಲ್ಲೇ ಫರ್ಟಿಲೈಸರ್ನ ರೆಡಿ ಮಾಡಿಕೊಳ್ಳೋದು ಒಳ್ಳೆಯದು. ಇದನ್ನೀಗ ಎರಡು ಮೂರು ಗಂಟೆಗಳ ಕಾಲ ಹಾಗೇ ಮುಚ್ಚಿ ಇಟ್ಟು ಬಿಡ್ತೀನಿ. ನೋಡಿ ಯಾವ ಥರ ಲಿಕ್ವಿಡ್ ಆಗಿದೆ ಅಂತ. ಇನ್ನೂ ಕಲರ್ ಜಾಸ್ತಿಯಾಗಿ ಬಿಟ್ಕೊಂಡಿದೆ. ಇದನ್ನೀಗ ಒಂದು ಮುಕ್ಕಾಲು ಬಕೆಟ್ ಆಗುವಷ್ಟು ನೀರಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಡೈರೆಕ್ಟಾಗಿ ಇದನ್ನು ಗಿಡಗಳಿಗೆ ಹಾಕಬಾರ್ದು, ಯಾಕೆಂದರೆ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಲಿಕ್ವಿಡನ್ನು ನಾವು ಮನೆಯಲ್ಲಿ ತಯಾರು ಮಾಡಿದ ಲಿಕ್ವಿಡ್ ಫರ್ಟಿಲೈಸರನ್ನು ನಾವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡೇ ಹಾಕ್ಕೊಂಡ್ರೆ ಒಳ್ಳೆಯದು. ಈರುಳ್ಳಿ ಸಿಪ್ಪೆ ಹಾಗೆ ತರಕಾರಿ ಸಿಪ್ಪೆಗಳನ್ನು ನಾವು ಡೈರೆಕ್ಟಾಗಿ ಹಾಕೋದಾದರೆ ಹಾಗೆ ಕೂಡ ಹಾಕ್ಬೋದು. ಆದರೆ ನಾವು ಫರ್ಟಿಲೈಸರನ್ನು ಮಾಡಿ ಹಾಕುವಾಗ ಸ್ವಲ್ಪ ತೆಳ್ಳಗಾಗಿ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಗುಲಾಬಿ ಗಿಡಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಪಾಟಲ್ಲಿದ್ದರೆ ಅರ್ಧ ಮಗ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ತುಂಬ ದೊಡ್ಡ ಪಾಟಲ್ಲಿ ಗಿಡವನ್ನು ನೆಟ್ಕೊಂಡಿದ್ರೆ ಒಂದು ಲೀಟರ್ನಷ್ಟು ಹಾಕ್ಕೊಳ್ಬಹುದು. ಹಾಗೆಯೇ ದಾಸವಾಳ ಗಿಡಕ್ಕೂ ಕೂಡ ಈ ಫರ್ಟಿಲೈಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಇದೇ ಥರ ಫರ್ಟಿಲೈಸರ್ನ ರೆಡಿ ಮಾಡಿ ನಿಮ್ಮ ಗಿಡಗಳಿಗೂ ಹಾಕಿ. ಈ ಫರ್ಟಿಲೈಸರನ್ನು ನೀವು ನಿಮ್ಮ ಗಿಡಗಳಿಗೆ ವಾರಕ್ಕೊಮ್ಮೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇ ಒಂದು ಲೈಕ್ ಮಾಡಿಬಿಡಿ. Thank you for watching.